Abhijna ಯಾರಿಗೆ ಗೊತ್ತಿಲ್ಲ ಹೇಳಿ? ಭರ್ಜರಿ ಬ್ಯಾಚುಲರ್ನಲ್ಲಿ ಎಲ್ಲ ಹುಡುಗರ ಮನಸ್ಸು ಕದ್ದ ಆಗ್ಬಿಟ್ಟಿದೆ. ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾದಲ್ಲಂತೂ ನೋಡೋರ್ ಮನಸ್ಸನ್ನು ಕದ್ದಾಗ್ಬಿಟ್ಟಿದೆ. ಸೊ ಇವತ್ತು ನಮ್ಮ ಜೊತೆ ಸಿಕ್ಕಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಎಷ್ಟು ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಲೈಫ್ನ ಲೀಡ್ ಮಾಡ್ತಾರೆ, ಮತ್ತು ಹೊಸದಾಗಿ ಒಂದು ಸೀರಿಯಲ್ ಮಾಡ್ತಾ ಇದ್ದಾರೆ, ಆ ಸೀರಿಯಲ್ನಲ್ಲಿ ಯಾವ ಥರ ಪಾತ್ರ ಅಂತ. ಹಾಯ್ Abhijna, ಹೇಗಿದ್ದೀರಾ?
ಹಾಯ್, ಹೇಗಿದ್ದೀರಾ?
ನಾನು ಸೂಪರ್.
ನಾನು ನಾನು ಚೆನ್ನಾಗಿದ್ದೀನಿ.
ಓಕೆ, ಅಂದರೆ ಈಗ ನಿಮ್ಮನ್ನು ನೋಡಿದ್ರೆ ಎಷ್ಟು ಜೋಶ್ ಆಗಿದೆ ಅಂದರೆ ಒಂಥರ ಫೇಮಸ್ ಆಗಿಬಿಟ್ಟಿದ್ದೀರಾ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಖುಷಿ ಇದೆ. ಸೊ ನಮ್ಮ ಕಲಾವಿದ್ರಿಗೆ ಅದೇ ಅಲ್ವಾ ಬೇಕಾಗಿರೋದು. ಸೊ ಖುಷಿ ಇದೆ, ರೆಕಗ್ನೈಸೇಷನ್ ಸಿಗುತ್ತೆ, ಗುರುತಿಸ್ತಾರೆ. ನನ್ನ ನಾನು ಮುಂಚೆ ಮಾಡಿರೋ ರಿಯಾಲಿಟಿ ಶೋಸಿಂದನೂ ಗುರುತಿಸ್ತಾ ಇದ್ರು, ಬಟ್ ಇವಾಗ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ಸೊ ಖುಷಿ ಇದೆ.
ಅಂದರೆ ಈಗ ಹೊರಗೆ ಹೋದಾಗೆಲ್ಲ ಯಾರಾದರೂ ಸಿಕ್ತಾಗ ಫ್ಯಾನ್ಸು ಹೇಗೆ ಟ್ರೀಟ್ ಮಾಡ್ತಾರೆ?
ಹಾಂ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಮೇಡಮ್ ಒಂದು ಫೋಟೋ ತುಂಬ ಡೀಸೆಂಟಾಗಿ ಹ್ಯಾಂಡಲ್ ಮಾಡ್ತಾರೆ. ಒಂದು ಏನು ಹೇಳ್ತಾರೆ, ಯೂಶ್ವಲಿ ಆಡಿಯನ್ಸು ಒಂದು ಕಲಾವಿದ್ರನ್ನ ಎರಡು, ಟು ಬಿ ಹಾನೆಸ್ಟಾಗಿ ಮಾತಾಡ್ತೀನಿ, ಎರಡು ಕ್ಯಾಟಗರೀಸ್ಗೆ ಹಾಕಿರ್ತಾರೆ, ಒಂದು ಡೀಸೆಂಟು, ಒಂದು ಇಂಡೀಸೆಂಟ್ ಅಂತ ಮೇ ಬಿ. ಸೊ ನಾನು ಸ್ವಲ್ಪ ಎಲ್ಲ ಡೀಸೆಂಟ್ ಟ್ರೆಡಿಷ್ನಲ್ ಕ್ಯಾಟೆ ಕ್ಯಾಟಗರಿಲೇ ನೋಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಮೋಸ್ಟ್ ಆಫ್ ದೆಮ್ ನನ್ನ ಹತ್ರ ಬಂದಾಗ ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಅಕ್ಕ ಅಕ್ಕ ಅಂತ ಮಾತಾಡಿಸ್ತಾರೆ. ನನಗೆ ತುಂಬಾ ಖುಷಿಯಾಗುತ್ತೆ. ಓಕೆ, ಇಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರಲ್ವಾ, it's it's very nice.
ಅಂದರೆ ಭರ್ಜರಿ ಬ್ಯಾಚುಲರ್ ವೇದಿಕೆ ಮೇಲೆ ಸಿಕ್ಕಾಪಟ್ಟೆ ಬೋಲ್ಡ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ದೀರಾ.
ಹಾಂ
ಅಂದರೆ ಅಲ್ಲಿ ಕೊಡೋ ಸ್ಕಿಟ್ಗಳು, ನೀವು ಆಡೋ ಮಾತುಗಳು ಅದೆಲ್ಲ ಹೇಗೆ?
ನನಗೂ ಅದು ತುಂಬ ಹೊಸ ಎಕ್ಸ್ಪೀರಿಯನ್ಸ್. ಸ್ಕಿಟ್ಟೆಲ್ಲ ನಾನು ಮಾಡೇ ಇರಲಿಲ್ಲ. ನಾನು ಥಿಯೇಟರಲ್ಲಿ I think seven years back ನಾನು ಥಿಯೇಟರ್ ಮಾಡ್ತಿದ್ದೆ, ಆವಾಗಲೇ ಲಾಸ್ಟ್ ಅನಿಸುತ್ತೆ ನಾನು ಸ್ಕಿಟ್ಗಳನ್ನ ಮಾಡಿದ್ದು. ಇವಾಗ ಝೀ ಅಷ್ಟು ದೊಡ್ಡ ಚಾನಲ್ಲು, ಅಷ್ಟು ದೊಡ್ಡ ಸ್ಟೇಜು, ಅಲ್ಲಿ ಸ್ಕಿಟ್ಗಳು ಕೊಟ್ಟಾಗ ಒಂದೊಂದ್ಸತಿ ಭಯ ಆಗುತ್ತೆ. ಫಸ್ಟ್ ಸ್ಕಿಟ್ಟು ನಾನು ಫುಲ್ ಭಯ ಪಟ್ಕೊಂಡೇ ಮಾಡಿದ್ದೆ, ಬಟ್ ಹೋಗ್ತಾ ಹೋಗ್ತಾ ಇವಾಗ ಅಭ್ಯಾಸ ಆಗಿದೆ. ಆ್ಯಂಡ್ ಹೊಸ experience, and to experience all that ಅಲ್ವಾ, it's it's very I'm I'm very lucky. ಒಂದು ಚಾನಲಲ್ಲಿ ಸ್ಕಿಟ್ಗಳಿರುತ್ತೆ, ಎಷ್ಟೊಂದು ಎಮೋಷನ್ಸ್ ಪ್ಲೇ ಮಾಡ್ಬೋದು, ಡ್ಯಾನ್ಸ್ ಇರುತ್ತೆ, ಆಚೆ ಕರ್ಕೊಂಡು ಹೋಗ್ತಾರೆ. ಸೊ ತುಂಬ ಖುಷಿ ಖುಷಿ ಇದೆ, ತುಂಬ ಚೆನ್ನಾಗಿ ಬರ್ತಿದೆ ಶೋ. ಥ್ಯಾಂಕ್ಫುಲಿ ಅದರಿಂದನೇ ಜಾಸ್ತಿ ರೆಕಗ್ನೈಸೇಷನ್ ಬರ್ತಿದೆ ನನಗಿವಾಗ. ಸೊ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಈಗ Abhijna ರಿಯಲ್ ಲೈಫಲ್ಲಿ ಆ ಥರ ಬೋಲ್ಡಾಗಿ ಏನಾದರೂ ಮಾತಾಡಿರೋದಿದೆಯಾ?
ಖಂಡಿತವಾಗ್ಲೂ ಇಲ್ಲ. ನಾನು ನಾನು ತುಂಬಾ ಇಂಟ್ರೋವರ್ಟು, ತುಂಬ ಸೈಲೆಂಟ್. ಕ್ಯಾಮ್ರಾ ಮುಂದೆ ಬಂದಾಗ ಎಷ್ಟು ಬೇಕೋ ಅಷ್ಟು ಮಾತಾಡ್ಬಿಟ್ಟು ನೆಕ್ಸ್ಟ್ ನೀವು ನೋಡಿದ್ರೆ ನನ್ನ ಪಾಡಿಗೆ ನಾನು ಎಲ್ಲೋ ಒಂದು ಮೂಲೆಯಲ್ಲಿ ನಿಂತ್ಕೊಂಡಿರ್ತೀನಿ. ನಾನು ಜಾಸ್ತಿ ಅಷ್ಟು ಒಡನಾಟ ಇಲ್ಲ. And also I'm a very private life. ನನ್ನ ನಾನು ತುಂಬ ಪ್ರೈವೇಟ್ ನನ್ನ ಲೈಫು. ನನಗೆ ಇರೋದೇ ಸ್ವಲ್ಪ ಜನ ಫ್ರೆಂಡ್ಸು. ಆ್ಯಂಡ್ ನಾವು ಹೋಗೋದೇ ಎಲ್ಲೋ ಯಾರಿಗೂ ಗೊತ್ತಿರಲ್ಲ ಅಂಥ ಜಾಗಕ್ಕೆ ನಾನು ನನ್ನ ಫ್ರೆಂಡ್ಸ್ ಹೋಗ್ಬಿಟ್ಟು ಟೈಮ್ ಸ್ಪೆಂಡ್ ಮಾಡ್ಕೊಂಬರ್ತೀವಿ. ನಂಗೆ ಹೊರಗಡೆ ಕಾಣಿಸ್ಕೋಬೇಕು ಅನ್ನೋದು ಇರಲ್ಲ ನನಗೂ ಒಂದೊಂದ್ಸತಿ. ಸೊ ಖಂಡಿತವಾಗ್ಲೂ ಇಲ್ಲ, ಆ ಥರ ಬೋಲ್ಡ್ ಕ್ಯಾರೆಕ್ಟರ್ ಅಲ್ವೇ ಅಲ್ಲ ನಂದು. ತುಂಬಾ ಕಪ್ಪೆ ಒಳಗಿನ ಚಿಪ್ಪುನ ಅಲ್ಲ, ಏನೋ ಚಿಪ್ಪಿನೊಳಗಿರುವಂಥ ಕಪ್ಪೆ ನಾನು.
ಚಿಪ್ಪೊಳಗಿನ ಕಪ್ಪೆ.
So yeah.
Okay, ravichandran ಸರ್ಗಂತೂ ನೀವು ಮತ್ತೆ ಸುಕೃತ ಎಲ್ಲ ಫೇವ್ರೇಟ್ ಆಗಿಬಿಟ್ಟಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು ಹೌದು. ಓ ನಾವು ನಾನು ನಾನು ಹೇಳಿ, ನಾನು ಚಿಕ್ಕ ವಯಸ್ಸಲ್ಲಿ ನನ್ನ ಸರ್ಗೆ ಅದನ್ನೇ ಸ್ಟೇಜ್ ಮೇಲೆ ಹೇಳಿದ್ದೆ, ನಾನು ಯಾರನ್ನ ಮದುವೆ ಆಗ್ತೀಯ ಅಂತ ಕೇಳಿದ್ರೆ ನಾನು ರವಿ ಸರ್ನೇ ಆಗೋದು ಅಂತಿದ್ದು. ನಮ್ಮ ದೊಡ್ಡಮ್ಮನೂ ಮೊನ್ನೆ ಕೇಳ್ತಾಯಿದ್ರು, ರವಿ ಸರ್ನ ಮದುವೆ ಆಗ್ತೀನಿ ಆಗ್ತೀನಿ ಅಂದ್ಬಿಟ್ಟು ನೋಡಿ ಇವತ್ತು ಅಷ್ಟು ಅವ್ರ ಸ್ಟೇಜ್ ಇದೆಯಾ, ಅವ್ರ ಪಕ್ಕದಲ್ಲಿ ಹೋಗಿ ಕೂತ್ಕೋತ್ಯಾ, ಅವ್ರ ಜೊತೆ ಮಾತಾಡ್ತೀಯಾ, ಯುನೋ ಮ್ಯಾನಿಫೆಸ್ಟೇಷನ್ ಅನ್ಸುತ್ತೆ. ಚಿಕ್ಕ ವಯಸ್ಸಿಂದ ನಾನು ಮದುವೆ ಆಗಕ್ಕಂತೂ ಆಗಲ್ಲ ಸರ್, ನಾ he's a legend, but at least ಆ ಒಂದು ಸ್ಟೇಜ್ ಸಿಕ್ಕಿದೆಯಲ್ವಾ ನನಗೆ. ಆ್ಯಂಡ್ ರವಿ ಸರು ಅಷ್ಟೇ, ಹೀಸ್ ಅ ಲೆಜೆಂಡ್.
ನನ್ನನ್ನಾಗಿರಲಿ, ನನ್ನ ನನ್ನ ಸುಕೃತ ಅಷ್ಟೇ ಅಲ್ಲ, ಎಲ್ಲ ಕಂಟೆಸ್ಟೆಂಟ್ಸು ಹುಡುಗರಾಗಿರಲಿ ಹುಡುಗಿರಾಗಿರಲಿ, ಅವರು ನಮಗೆ ತುಂಬ ಜನ ಗೊತ್ತಿಲ್ಲ ಇದು. ನಾವು ಎಷ್ಟೊಂದು ಸತಿ ಕೂತ್ಕೊಂಡು ಕೂತ್ಕೊಂಡು ನಮ್ಗೆ ಹಸ್ವಾಗ್ಬಿಟ್ಟಿರುತ್ತೆ, ಊಟ ಕೊಡ್ತಾರಿಲ್ಲ ಅಂತಲ್ಲ, ಬಟ್ ಸ್ಟಿಲ್ ಎನರ್ಜಿ ಲಾಸ್ ಆಗಿರುತ್ತೆ ನಮಗೆ, ಕೂತು ಕೂತು ಬ ನಿದ್ದೆ ಬರ್ತಾ ಇರುತ್ತೆ. ನಮ್ಗೆ ಎಲ್ರಿಗೂ ಅವ್ರು ಕೇಳ್ತಾರೆ, ಏನು ಬೇಕು, ಏನು ತಿಂತೀರಾ, ಪಿಜ್ಜಾ ಬೇಕಾ, ಸ್ನ್ಯಾಕ್ಸ್ ಬೇಕಾ, ಎಲ್ಲ ದಿನ ಏನಾದ್ರು ಒಂದಿರುತ್ತೆ ನಮಗೆ ತರ್ಸ್ಕೊಡ್ತಾನೆ ಇರ್ತಾರೆ ತಿನ್ನೋಕ್ಕೆ. ಆ್ಯಂಡ್ ಯಾರು ಬೇಜಾರಾಗಿದ್ದರೆ, ಏ abhijna ಯಾಕೆ ಬೇಜಾರಾಗಿದೆ ನೀನು ಇವತ್ತು, ಬಾ ಇಲ್ಲಿ ಕೇ ಕರೆದ್ಬಿಟ್ಟು ಏನು ನಿನಗೆ ಬೇಜಾರು, I mean life lessons ಕೊಡ್ತಾರೆ. ಆ್ಯಂಡ್ ಎಷ್ಟು ಕಲ್ತಿದ್ದೀವಿ ಗೊತ್ತಾ, ಅವರು ಸಿನಿಮಾ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅವರು ಅವರು ಏಕಾಂಗಿ ಸಿನಿಮಾದ ಬಗ್ಗೆ ಮಾತಾಡಿದ್ದಾರೆ, ಅವ್ರು ಸೋತಿರುವಂಥ ಪಿಕ್ಚರ್ಗಳ ಬಗ್ಗೆನೂ ಮಾತಾಡಿದ್ದಾರೆ, ಗೆದ್ದಿರುವಂಥ ಪಿಕ್ಚರ್ಗಳ ಬಗ್ಗೆನೂ ಮಾತಾಡಿದ್ದಾರೆ. ಲೈಫಲ್ಲಿ ಕಷ್ಟ ಬಂದಾಗ ಸುಖ ಬಂದಾಗ ಹೇಗೆ ನಾವು ಅದನ್ನು ಫೇಸ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಆ ಪುಣ್ಯ ಯಾರಿಗೆ ಸಿಗುತ್ತೆ, ಆ ಲೆಜೆಂಡ್ ಪಕ್ಕದಲ್ಲಿ ಕೂತ್ಕೊಂಡು ಅದನ್ನೆಲ್ಲ ತಿಳ್ಕೊಬೇಕು ಅಂತ. I think ನನಗೆ ರವಿ ಸರ್ ಮೇಲೆ ಇದ್ದಿದ್ದ ಗೌರವ ಬೆಟ್ಟದಷ್ಟು ಗೌರವ ಆಗೋಯ್ತು ಒಂದು ಈ ಒಡನಾಟದಲ್ಲಿ. ಆ್ಯಂಡ್ ತುಂಬ ಕಲ್ತಿದ್ದೀನಿ ಅವರಿಂದ. ಅಷ್ಟು ಡೌನ್ ಟು ಅರ್ತ್ ಪರ್ಸನ್ನ I I don't know, ನನಗೆ ನನಗೆ ಹಂಗೆ ಅನ್ಸುತ್ತೆ, ಸಿಕ್ಕಾಪಟ್ಟೆ down to earth. And you know ಅವ್ರಿಗೆ ಇವಾಗಿನ ಜನ್ರೇಷನ್ ಮಕ್ಕಳು ಬೆಳಿಬೇಕು ಅನ್ನೋ ಒಂದು ಆಸೆ ಇದೆ, ಅವ್ರಿಗೊಂದು ಎಂಕರೇಜ್ಮೆಂಟ್ ಆಗಿರ್ಬೋದು, ನೀನು ಅದನ್ನು ಮಾಡು ಇದನ್ನು ಮಾಡು, ಗೈಡೆನ್ಸ್ ಕೊಡೋದು ತುಂಬ it's very nice.
ಈಗ ಸ್ನೇಹದ ಕಡಲಲ್ಲಿ ಸೀರಿಯಲ್ನಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ, ಯಾವ ಥರ ಪಾತ್ರ, ಹೆಂಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿದೆ ಪಾತ್ರ. ನಾನು ಕುಡ್ಲದವಳು, ಸೊ ನಮ್ಮ ಟೀಮು ಕುಡ್ಲ ಟೀಮು. ಆ್ಯಂಡ್ ಇದು ನಾನು ಶಿವಾನಿ ಅನ್ನೋ ಕ್ಯಾರೆಕ್ಟರ್ ಪ್ಲೇ ಮಾಡಿದೆ, ತುಂಬಾ ಪ್ರಾಮುಖ್ಯತೆ ಇರುವಂಥ ಕ್ಯಾರೆಕ್ಟರ್ ಇದು. ನನಗೆ ಬಹಳಷ್ಟು ಜನ ಕೇಳ್ತಾರೆ, ನೀವು ಯಾಕೆ ಲೀಡಿಗೆ ಟ್ರೈ ಮಾಡಲ್ಲ, ನೀವು ಲೀಡ್ ಮಾಡ್ಬೋದಲ್ಲ ಅಂತ. ನಾನು ಯಾವತ್ತೂ ಹೀರೋಯಿನ್ ಆಗಬೇಕು ಅಥವಾ ಓ ನಾನು ಹೀರೋಯಿನ್ನೇ ಆಗಬೇಕು ಅಂತ ಬಂದವಳಲ್ಲ. ನಾನು ಉಮಾಶ್ರೀ ಅವ್ರ ಫ್ಯಾನ್ ನಾನು. ಸೊ ಅವರು ಅವ್ರು ಮಾಡಿರುವಂಥ ಕ್ಯಾರೆಕ್ಟರ್ಸ್ಗಳನ್ನ ನೋಡ್ಕೊಂಡು ಬೆಳೆದಿರುವಂಥವಳು. ಆ್ಯಂಡ್ ಹೀರೋ ಹೀರೋಯಿನ್ಗೆ ಒಂದೇ ನನ್ನ ನನ್ನ ಪ್ರಕಾರ ಅದು ಹೀರೋ ಹೀರೋ ಹೀರೋಯಿಸಮ್ ತೋರಿಸ್ತಾನೆ, ಹೀರೋಯಿನ್ನು ಸಟಲ್ ಏನು ಹೇಳಿ ಒಂದು ರೊಮ್ಯಾನ್ಸ್ ಇರ್ಬೋದು ಅಥವಾ ದುಃಖ ಇರ್ಬೋದು. ಬಟ್ ಒಂದು ಕ್ಯಾರೆಕ್ಟರ್ ಆರ್ಟಿಸ್ಟ್ ಆದರೆ ನೀವು ಎಷ್ಟು ಪಾತ್ರಗಳು ಸಿಗುತ್ತೆ ನಿಮಗೆ ಅಲ್ವಾ, ಒಂದು ವರ್ಸಟ್ಯಾಲಿಟಿ ಇರುತ್ತೆ ನಿಮಗೆ, ಎಮೋಷನ್ಸ್ನ ಪ್ಲೇ ಮಾಡ್ಬೋದು. ಇದರಲ್ಲೂ ಅಷ್ಟೇ ತುಂಬ ಸ್ಟ್ರಾಂಗ್ ಆಗಿದೆ ನನ್ನ ಕ್ಯಾರೆಕ್ಟರು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನನಗೆ ಅಣ್ಣಂಗೆ ಕೋಪ ಇರುತ್ತೆ, ಆ್ಯಂಡ್ then ಹೋಗ್ತಾ ಹೋಗ್ತಾ ಇವೆಂಚುಲಿ ಅದು ಚೇಂಜ್ ಆಗುತ್ತೆ. ಅದು ಹೇಗೆ ಚೇಂಜ್ ಆಗುತ್ತೆ, ಆ ಬಾಂಡ್ ಹೆಂಗೆ ಬೆಳೀತೆ ನನ್ನ ಅವನ ಮಧ್ಯೆ ಅನ್ನೋದೇ ಕತೆ. ಆ್ಯಂಡ್ I am very happy ನನಗೆ ಸಿಕ್ಕಿರುವಂಥ ಕ್ಯಾರೆಕ್ಟರು ತುಂಬ, it it's also a lead shade ನನಗೆ ಸಿಕ್ಕಿರೋದು. So happy.
Thank you, all the best.
Thank you, thank you.
ನಾವು ಭರ್ಜರಿ ಬ್ಯಾಚುಲರಲ್ಲಿ ನೋಡಿದಂಥ abhijnaನೇ ಬೇರೆ, ಇಲ್ಲಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮುದ್ದಾಗಿ ಮಾತಾಡ್ತಾರೆ ಅಲ್ವಾ. ಇದಿಷ್ಟು abhijna ಮಾತು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.